ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನೊಂದು ಈ ಚಿಕ್ಕ ಈ ಬಟ್ಟಲೇ ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೆ. ಅಕ್ಕಿ ನೆನಕಿದ್ದೆ, 1 ಅವರು ಅಕ್ಕಿ ನೆನಕಿಟ್ಟಿದ್ದೆ. ನೀವು ಯಾವಾಗೂ ಶಾವಿಗೆ, ರವೆ ಪಾಯಸಗಳು ತಿಂದು ತಿಂದು ನಿಮ್ಗೆ ಬೇಜಾರಾಗಿರುತ್ತೆ. ಅಕ್ಕಿ ಪಾಯಸ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅಕ್ಕಿ ಪಾಯಸ ಮಾಡೋಕ್ಕೆ ಏನೇನು ಬೇಕಂದರೆ, ಒಂದೇ ಒಂದು ಚಿಕ್ಕ ಬಟ್ಲು, ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ, ಒಂದು ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ, ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಕಡಲೆ ಬೀಜ, ಒಂದೆರಡು ಏಲಕ್ಕಿ. ಇದನ್ನು ಅಕ್ಕಿದು ಪಾಯಸ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೋಬೇಕು. ಬಾಣಲಿ ಇಟ್ಕೊಂಡು ಒಂದೆರಡು ಸ್ಪೂನು ತುಪ್ಪ ಹಾಕಬೇಕು. 2 ಸ್ಪೂನ್ ತುಪ್ಪ ಹಾಕ್ಕೊಂಡು ನಾವಿವಾಗ ನೋಡಿ, ಇವಾಗ ತುಪ್ಪ ಕಾಯ್ದಿದೆ. ಸ್ವಲ್ಪ ಕಡಲೆ ಬೀಜ. ಕಡಲೆ ಬೀಜ ಯಾಕೆ ಹಾಕೋದಂದರೆ, ಸ್ವಲ್ಪ ಅಕ್ಕಿ ಪಾಯಸಕ್ಕೆ ಕಡಲೆ ಬೀಜ ಹಾಕಿದ್ರೇ ತುಂಬ ಟೇಸ್ಟ್ ಚೆನ್ನಾಗಿ ಕೊಡೋದಿದು. ಅದಕ್ಕೆ ನಾನು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಕಡಲೆ ಬೀಜ ನೀವು ಸ್ಕಿಪ್ ಮಾಡ್ಬೋದು. ಅದ್ರ ಜೊತೆಗೆ ನಾನು ಡ್ರೈ ಫ್ರೂಟ್ಸು ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಎಣ್ಣೆಲಿ ಕರೆದು ನಾವು ಪ್ಲೇಟಿಗೆ ತಗೊಳ್ಳೋಣ. ಎಲ್ಲ ಪಾಯಸ ತಿಂದು ತಿಂದು ಬೇಜಾರಾಗಿರುತ್ತೆ. ಅಕ್ಕಿ ಪಾಯಸ ಒಂದು ಮಾಡಿ ನೋಡಿ, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಬ್ಬಗಳದಲ್ಲೆಲ್ಲ ಸ್ಪೆಷಲ್ಲಾಗಿ ಬೇರೆ ಬೇರೆ ಥರ ಮಾಡಿದರೆ ಇನ್ನೂ ಖುಷಿಯಾಗಿ ಮಕ್ಕಳು, ನೆಂಟರು, ಬಂದವರೆಲ್ಲ ತಿನ್ಕೊತಾರೆ. ಇವಾಗ ನಾನು ಇದು ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಬಿಟ್ಟು ತೆಗೆದು, ಇವಾಗ ನಾನು ಇದರಲ್ಲೇ ಇವಾಗ ಅಕ್ಕಿ ಹುರಿತೀನಿ. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಬಟ್ಲಿಗೆ ತೆಗಿತಾ ಇದ್ದೀನಿ. ಈ ಥರ ತೆಗೆದುಬಿಟ್ಟು ನಾವು ಇದೇ ತುಪ್ಪದಲ್ಲೇ ನಾವು ಅಕ್ಕಿ ಹುರ್ಕೊಳ್ಳೋಣ. ನೋಡಿ, ಇವಾಗ ಅಕ್ಕಿ ನಾನು ಜೋಜ್ಕೊಂಬಂದಿದ್ದೀನಿ. ಇದೇ ತುಪ್ಪದಲ್ಲೇ ನಾನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ತುಪ್ಪದಲ್ಲೇ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ನೋಡಿ, ಇವಾಗ ಅಕ್ಕಿ ಚೆನ್ನಾಗಿ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆಗಿದೆ. ನಾನು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಹಾಲ್ದಲ್ಲೇ ಇದು ಚೆನ್ನಾಗಿ ಬೇಯಬೇಕು. ಇವಾಗ ನಾನು ಹಾಲು ಹಾಕ್ತಾಯಿದ್ದೀನಿ. ಇದು ಹಾಲು ಹಾಕಿನೇ ಅಕ್ಕಿ ಬೇಯಿಸ್ಬೇಕು ನಾವು. ಚೆನ್ನಾಗಿ ಇದು ಅಕ್ಕಿ ಬೇಯಕ್ಕೆ ಬಿಡೋಣ. ನೀರೇನು ಹಾಕಕ್ಕೆ ಹೋಗಬೇಡಿ, ಹಾಲಲ್ಲೇ ಬೇಯಬೇಕಿದು. ಸ್ವಲ್ಪ ಹಾಲಲ್ಲಿ ಇದು ಅಕ್ಕಿ ಬೇಯೋವರೆಗೂ ನಾವು ಸ್ವಲ್ಪ ಇದು ಕುದಿಯಕ್ಕೆ ಬಿಡೋಣ.
ನೋಡಿ, ನೀರೇನು ಹಾಕ್ಕೊಳಕ್ಕೆ ಹೋಗಬೇಡಿ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವೇ ನೋಡಿ. ಸಖತ್ತಾಗಿರುತ್ತೆ ಅಕ್ಕಿ ಪಾಯಸ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ನಾವು ಸಕ್ಕರೆ ಹಾಕೋಣ. ನಿಮಗೆ ಬೆಲ್ಲ ಇಷ್ಟ ಇರೋರು ಬೆಲ್ಲ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸಕ್ಕರೆ ಇರೋರು ಸಕ್ಕರೆ ಇಷ್ಟ ಹಾಕೋಬೇಕು. ನೋಡಿ, ಸಕ್ಕರೆ ಹಾಕೊಂಡ್ಬಿಟ್ಟು ಸ್ವಲ್ಪ ಇದನ್ನು ಹಿಂಗೆ ತಿರುವೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಕ್ಕಿ ಪಾಯಸ ಅಂತಲೇ ಗೊತ್ತಾಗಲ್ಲ, ಇದು ಸಖತ್ತಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ. ಇವಾಗ ನಾನು ಸಕ್ಕರೆ ಹಾಕಿ ತಿರುವಿದ್ದೀನಿ. ಇವಾಗ ನಾವು ಡ್ರೈ ಫ್ರೂಟ್ಸ್ ಎಲ್ಲ ನಾವು ಎಣ್ಣೆ ತುಪ್ಪದಲ್ಲಿ ಕರ್ಕೊಂಡಿದ್ದೀವಲ್ಲ, ಇದನ್ನು ಹಾಕೋಣ. ಸ್ವಲ್ಪ ಏಲಕ್ಕಿ, 2 ಏಲಕ್ಕಿ ಸಿಪ್ಪೆ ಸಮೇತ ಹಾಕಿ, ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕುದ್ದಿದಂಗೆ ಎಲ್ಲ ಗಮ್ಮಂತ ವಾಸನೆ ಬರುತ್ತೆ. ಎಷ್ಟು ಚೆನ್ನಾಗಿ ಕುದಿಯುತ್ತೆ ಅಷ್ಟು ಚೆನ್ನಾಗಿ ವಾಸನೆ ಬರುತ್ತೆ. ಆ ಥರ ನೀವು ಕುಟ್ಬಿಟ್ಟು ಹಾಕ್ಕೋಬೇಕು. ಪೌಡ್ರೆಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನೀವು ಶಾವಿಗೆ ಪಾಯಸ, ರವೆ ಪಾಯಸ, ಗೋಧಿ ಪಾಯಸ ಎಲ್ಲ ಮಾಡಿದ್ದೀರಾ. ಇವಾಗ ಅಕ್ಕಿ ಪಾಯಸ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಅಕ್ಕಿ ಪಾಯಸ ಮಾಡೋದ್ರಿಂದ ತುಂಬ ಒಳ್ಳೆಯದು. ಈ ಅಕ್ಕಿ ಗಂಜಿ ಮಾಡಿ ಕುಡಿಬೋದು. ಅಕ್ಕಿ ಅನ್ನದಿಂದ ಅದನ್ನು ರುಬ್ಬಿಬಿಟ್ಟು ಏನು ಬೇಕಾದ್ರೂ ಅದರಲ್ಲಿ ಎಷ್ಟು ಥರ ಆದರೂ ಮಾಡ್ಬೋದು. ಈ ಅಕ್ಕಿ ಪಾಯಸ ಒಂದು ಮಾಡಿ ನೋಡಿ ನೀವು, ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೊಂದು ಸ್ವಲ್ಪ ಇದು ಸಕ್ಕರೆ ಹಾಕಿದ್ದೀವಲ್ಲ, ಕುದಿ ಬರಲಿ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಬೇಕಂದ್ರೆ ನೀವು ಮನೇಲಿ ಹಾಲಿನ ಪೌಡ್ರ್ ಇದ್ದರೂ ಹಾಕ್ಕೋಬೋದು. ನಾನು ಹಾಲಿನ ಪೌಡ್ರ್ ಏನೂ ಬೇಡ, ಬರೀ ಹಾಲಲ್ಲೇ ಮಾಡೋಣ ಅಂತ ನಾನು ಹಾಲಲ್ಲೇ ಮಾಡಿದ್ದೀನಿ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಅಕ್ಕಿ ಪಾಯಸದಿಂದ ತುಂಬ ಒಳ್ಳೆಯದು, ಮಕ್ಕಳಿಗೆ ಕೊಟ್ಟರು ತುಂಬ ಒಳ್ಳೆಯದು. ಸಕ್ಕರೆಗಿಂತ ನೀವು ಬೆಲ್ಲ ಹಾಕಿ ಮಾಡ್ಕೋಬೋದು. ಇವಾಗ ಇದು ರೆಡಿಯಾಗಿದೆ. ನಾನೊಂದು ಬಟ್ಲಿಗೆ ಹಾಕಿ ತೋರಿಸ್ತೇನೆ. ನೋಡಿ, ನಾನು ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಬಟ್ಲಿಗೆ ಹಾಕಿ ನಾನು ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ನಾವು ಇದು ಪಾಯಸ ಮಾಡಿ ಮಕ್ಳಿಗೆ ಕೊಟ್ಟರೆ ಸೂಪರಾಗಿ ತಿನ್ಕೊತಾರೆ, ಖುಷಿಯಿಂದ ತಿನ್ಕೊತಾರೆ. ಯಾವಾಗೂ ಒಂದೇ ಥರ ತಿಂದು ತಿಂದು ಬೇಜಾರಾಗಿರುತ್ತದೆ. ಥರ ಥರ ಅವಕ್ಕೂ ಮಕ್ಳಿಗೆ ಮಾಡಿಕೊಟ್ರೆ ಖುಷಿ ಆಗುತ್ತೆ. ನೆಂಟರು ಬಂದಾಗೆ, ಯಾರಾರ ಮನೇಲಿ ಹಬ್ಬ ಇದ್ದಾಗೆ ಈ ಥರ ನಾವು ಮಾಡ್ಬೋದು. ನೋಡಿ, ಅಕ್ಕಿ ಪಾಯಸ ರೆಡಿಯಾಗಿದೆ. ಈ ಅಕ್ಕಿ ಪಾಯಸ ಮಾಡೋಕ್ಕೇನು ಸರಳವಾಗಿದ್ದೇ ಇರೋದು, ಮನೇಲಿರೋ ಐಟಮ್ಸಲ್ಲೇ ಮಾಡ್ಬೋದು. ತುಂಬ ಈಜಿ, ತುಂಬ ಸುಲಭ. ಹಾಲಿದ್ದರೆ ಸಾಕು, ಅಕ್ಕಿ ನೆನೆಹಾಕ್ಬಿಟ್ಟು 1 ಅವರ್ ಅಕ್ಕಿ ನೆನೆಹಾಕಿ ಪಾಯಸ ಮಾಡೋದ್ರಿಂದ ತುಂಬ ಒಳ್ಳೆಯದು, ಈಜಿ ಇರುತ್ತೆ. ಇವಾಗ ನೀವು ಈ ಅಕ್ಕಿ ಪಾಯಸ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.